ನಮಸ್ತೆ ರೈತರೇ, ಈ ಒಂದು ತೋಟದಲ್ಲಿ ನಾವು ಗೊಬ್ಬರ ಕೊಟ್ಟಿದ್ದೀವಿ. ಡಿಸೆಂಬರ್ ಟೈಮಲ್ಲಿ ಕೊಟ್ಟಿದ್ದೀವಿ ಗೊಬ್ಬರ, ಮತ್ತು ಜೀವಾಮೃತ ಕೂಡ ಹಾಕಿದ್ದೀವಿ. ಲಾಸ್ಟ್ ಟೈಮ್ ಕೂಡ ಇದು ಮೊದಲನೇ ಬೆಳೆ ಆಗಿತ್ತು, ಇದು ಎರಡನೇ ಬೆಳೆ ಆಗಿದೆ. ಇದರೊಳಗೆ ಒಳ್ಳೆಯ ಒಂದು ಕುಂಚಿಗೆ ಸೆಟ್ಟಿಂಗ್ ನಾವು ನೋಡ್ಬೋದು. ಗಿಡ ತುಂಬ ಅಂದರೆ ಇಷ್ಟೊಂದು ಬಿಸಿಲಿದ್ದು, ಸಾಕಷ್ಟು ಈ ಸರಿ ಹೀಟಿದ್ದು, ಆ ಒಂದು ಕಂಡೀಷನಲ್ಲಿ ಕೂಡ ಗಿಡ ಚೇತರಿಸ್ಕೊಂಡು ಇವಾಗ ನಮಗೆ ಕುಂಚಿಗೆ ಸೆಟ್ಟಿಂಗ್ ಮತ್ತು ಫ್ಲವರ್ ಸೆಟ್ಟಿಂಗ್ ಚೆನ್ನಾಗಿ ಅರಳಿ ನಿಂತಿರೋದು. ಆರಾರು ಕುಂಚಿಗೆ 3, 4, 5 ಈ ಟೈಪ್ ಕುಂಚಿಗೆ ಸೆಟ್ಟಿಂಗ್ ಬಂದಿರೋದು ತುಂಬ ಒಂದು ಒಳ್ಳೆ ರಿಸಲ್ಟ್ ಇದು. ಇವಾಗ ಈ ಸರಿ ಇವಾಗ ಅರಳು ಡ್ರಾಪ್ ಕೂಡ ಕಡಿಮೆ ಇದೆ ಈ ಒಂದು ತೋಟದಲ್ಲಿ. ಮತ್ತು ಇದು ಬಳಸೋದ್ರಿಂದ ಈ ರಿಸಲ್ಟ್ ನಾವು ನೋಡ್ಬೋದು. ಇದು ತುಂಬ ಒಳ್ಳೆ ರಿಸಲ್ಟ್ ಇದೆ. ಇವಾಗ ಮತ್ತೆ ಅದಕ್ಕೆ ಮುಂದಿನ ಇವಾಗ ಮಳೆ ಶುರು ಆಗಿದೆಯಲ್ಲ, ನೆಕ್ಸ್ಟ್ ಪ್ರೋಸೆಸ್ ಮಾಡೋದಿದೆ. ಮತ್ತೊಂದು ಸರಿ ಜೀವಾಮೃತ ಕೊಡ್ಬೇಕು ನಾವು. ಕೊಟ್ಟರೆ ತುಂಬ ಒಂದು ಡೆವಲಪ್ಮೆಂಟು, ಕಾಯಿ ಸೈಜೆಲ್ಲ ತುಂಬ ಚೆನ್ನಾಗಿ ಬರುತ್ತೆ. ಇಷ್ಟು ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಹೆಚ್ಚಿನ ಮಾಹಿತಿಗಾಗಿ ನನ್ನ ಕೆಳಗೆ ಕೊಟ್ಟಿರೋ ನಂಬರ್ಗೆ ಕಾಲ್ ಮಾಡಿದರೆ ಕೊಡ್ತೀನಿ. ಗೊಬ್ಬರ ಕೂಡ ನಮ್ಮಲ್ಲಿ ಸಿಗುತ್ತೆ. ಇಷ್ಟು ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಧನ್ಯವಾದಗಳು. ನಮಸ್ತೆ ರೈತರೇ, ಈ ಒಂದು ತೋಟದಲ್ಲಿ.